ನಾವೆಲ್ಲರೂ ಮಠದ ಪರವಾಗಿರೋರೇ ಹೊರತು ವಿರೋಧವಾಗಿರತಕ್ಕಂಥವ್ರಲ್ಲ. ನಾವು ಏನೇನೋ ಎಲ್ಲವನ್ನು ಕೇಳಲಿಕ್ಕೆ ಹೋಗಿಲ್ಲ. ಮಠದ ಬಗ್ಗೆ ಇರ್ತಕ್ಕಂಥ, ಆಡಳಿತದ ಬಗ್ಗೆ ಇರ್ತಕ್ಕಂಥ ಸಮಸ್ಯೆಗಳೆಲ್ಲವನ್ನು ಕೇಳಲಿಕ್ಕೆ ಹೋಗಿಲ್ಲ. ಜೊತೆಗೆ ಸಮಾಜದಲ್ಲಿ ಜನರು ಕೇಳ್ತಕ್ಕಂಥ ಪ್ರಶ್ನೆಗಳನ್ನು ಅವರಿಗೆ ಕೇಳಲಿಕ್ಕೆ ಹೋಗಿಲ್ಲ. ನಾವು ಗುರುಗಳ ಮುಂದೆ ಇಟ್ಟಿರ್ತಕ್ಕಂಥದ್ದು ಎರಡೇ ಎರಡು. ಒಂದು, ನೀವೇ ಹೇಳಿದ ಹಾಗೆ ಪೀಠವನ್ನು ತ್ಯಾಗ ಮಾಡ್ತೀವಿ ಅಂತ ಅವರೇ ಹೇಳಿದ್ದು, ನಾವ್ಯಾರೂ ಕೇಳಿದ್ದಲ್ಲ. ಸಮಯ ಆಗಿದೆ, ಹಾಗಾಗಿ ಮರಿಯನ್ನು ಇಷ್ಟರೊಳಗೆ ಮಾಡಬೇಕಿತ್ತು, ಅವ್ರನ್ನ ಆಯ್ಕೆ ಮಾಡ್ತಕ್ಕಂಥ ಕೆಲಸ ಆಗಬೇಕು ಅನ್ನೋದು ಒಂದು. ಇನ್ನೊಂದು, ಏಕವ್ಯಕ್ತಿ ದೀಡೇನಿದೆ ಅದು ಸರಿಯಾದಂಥ ಕ್ರಮ ಅಲ್ಲ, ಅದು ಆಗಬಾರ್ದು ಅಂತಕ್ಕಂಥದ್ದು. ಇವೆರಡನ್ನು ಸರಿಯಾಗ್ಬಿಟ್ರೆ ನಾವು ಯಾರು ಯಾವುದಕ್ಕೂ ವಿರೋಧವನ್ನು ಮಾಡಲಿಕ್ಕೆ ತಯಾರಿಲ್ಲ. ಮತ್ತು ನಾಳೆಯಿಂದ ಇವರು ಪೀಠವನ್ನು ತ್ಯಾಗ ಮಾಡಬೇಕು ಅನ್ನುವಂಥ ಪ್ರಶ್ನೆ ನಮ್ಮ ಯಾರ ಮುಂದೂ ಇಲ್ಲ. ಅವರು ಇರೋವರೆಗೂ ಪೀಠವನ್ನು ನೋಡ್ಕೊಂಡು ಯಾರಿಗೆ ಪಟ್ಟವನ್ನು ಕಟ್ತಾರೋ ಅವ್ರನ್ನ ಜೊತೆಗಿಟ್ಕೊಂಡು ಮಠದ ಆಗುಹೋಗುಗಳನ್ನು, ಮಠದಲ್ಲಿರ್ತಕ್ಕಂಥ ಆಸ್ತಿಗಳನ್ನು ಎಲ್ಲವನ್ನು ಅವರ ಗಮನಕ್ಕೆ ತರ್ತಕ್ಕಂಥ ಕೆಲಸ ಆಗಬೇಕು. ಆಗ ಮಠ ಸರಿಯಾದ ರೀತಿಯಲ್ಲಿ ನಡೀಲಿಕ್ಕೆ ಸಾಧ್ಯ. ಜೊತೆಗೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲರನ್ನ, ಎಲ್ಲ ಊರುಗಳಲ್ಲಿ ಎಲ್ಲೆಲ್ಲಿದ್ದಾರೆ ನಮ್ಮ ಸಮಾಜದವರು ಅನ್ನೋದೇ ಗೊತ್ತಿಲ್ಲದಿರ್ತಕ್ಕಂಥ ಪರಿಸ್ಥಿತಿ ಆದರೆ ಕಷ್ಟ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವೆಲ್ಲವನ್ನು ಮಾಡಬೇಕು ಅಂತದ್ದು ಎರಡೇ ಎರಡು ಪ್ರಶ್ನೆಗಳು, ಜಾಸ್ತಿ ಕೇಳಿಲ್ಲ ನಾವು. ಹಾಗಾಗಿ ಅವೆರಡಕ್ಕೂ ಉತ್ತರವನ್ನು ಕೊಡಲಿಕ್ಕೆ ಅವ್ರು ಆಗ್ತಾ ಇಲ್ಲ. ಹಾಗಾಗಿ ದಯಮಾಡಿ ಗುರುಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇವೆ. ನಾವಂತೂ ಭಾಳ ತಾಳ್ಮೆಯಿಂದ ನಾವೇನು ನಿಮಗೆ ಅರಿಕೆಯನ್ನು ಮಾಡ್ಕೊಳ್ಬೇಕು, ಅರಿಕೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ದಯಮಾಡಿ ಸಮಾಜವನ್ನು ಒಡೆಯುವಂಥ ಕೆಲಸವನ್ನು ನಾವಂತೂ ಯಾವುದೇ ಕಾರಣಕ್ಕೂ ಮಾಡಲಿಕ್ಕೆ ಹೋಗೋದಿಲ್ಲ. ತಾವು ಅದನ್ನು ಮಾಡಬಾರ್ದು ಅನ್ನುವಂಥ ವಿನಂತಿಯನ್ನು ನಿಮ್ಮಲ್ಲಿ ಮಾಡ್ಕೊಳ್ತೇವೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಸಮಯ ಸಾಕಷ್ಟು ದಬ್ಕಂತ ಹೋಗೋದಕ್ಕಿಂತ ಹೆಚ್ಚಾಗಿ ಸಮಾಜದಲ್ಲಿ ಗೊಂದಲ ಆಗಬಾರ್ದು. ಆದಷ್ಟು ಬೇಗ ಅದನ್ನು ತೀರ್ಮಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ತಾವು ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ನಮಗಿದೆ.